ನೀವು ಸ್ವಂತ ಇರೋದು ಈಗ ಬೆಂಗಳೂರಲ್ಲಿ ಪ್ರಾಪರ ಸರ್?
ಇಲ್ಲ ಇಲ್ಲ, ನಾನು ಪರ್ಮನೆಂಟ್ ಅಲ್ಲ, ನಾನು ಪರ್ಮನೆಂಟ್ ಅಲ್ಲ. ನಮ್ಮ ಚಿಕ್ಕಪ್ಪನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು.
ರಜಾ ಕೊಟ್ಬಿಟ್ಟಿದ್ದೀರಾ?
ಇಲ್ಲಿರೋದೇ ಇಬ್ಬರು ಪರ್ಮನೆಂಟ್ ಆಗಿ, ಕೃಪಾಶಂಕರು, ಚಂದ್ರು.
ಯಾರೋ ಕೃಪಾಶಂಕರ್ ಒಬ್ಬರು, ಚಂದ್ರ ಮಳವಳ್ಳಿಯಿಂದ.
ಹೌದು.
ಇಲ್ಲಿ ಏನಾಗಿತ್ತು ಅಂತಂದ್ರೆ ಸರ್, ಅವರು ಎಮ್ ಎಲ್ ಎ ಸಾಹೇಬರು ಮಾಡ್ತಾ ಇರೋದು ಒಳ್ಳೇದು ಅನ್ಕೋಬೇಕು.
ಹ್ಮ್
ಈ ತಹಸೀಲ್ದಾರ್ ಇಲಾಖೆಯಲ್ಲಿ I appreciated.
hmm
ನೀವು ಸ್ಟೆಪ್ ತಗೋಬೇಕು ಸರ್.
ಏನ್ step?
Show cause notice issue ಮಾಡಬೇಕು, ಸೋಕಾಸ್ ನೋಟಿಸ್ ಇಶ್ಯೂ ಮಾಡಬೇಕು, ಹತ್ತುವರೆ ಅಷ್ಟರಲ್ಲಿ ಇರಬೇಕು ಅಂತ.
Mandya ಜಿಲ್ಲೆಯಲ್ಲಿ ಬಾರ್ ಮತ್ತು ರೆಸ್ಟೋರೆಂಟ್ ಪರವಾನಗಿಯನ್ನ ನೀಡೋದಕ್ಕೆ ಅಬಕಾರಿ ಅಧಿಕಾರಿಗಳು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಸದ್ಯ ಈ ವಿಚಾರ ಎಲ್ಲರ ಆಕ್ರೋಶಕ್ಕೆ ಕಾರಣ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಪುನೀತ್ ನೀಡಿದ ದೂರಿನಿಂದ ಈ ಪ್ರಕರಣ ತೀವ್ರತೆಯನ್ನ ಪಡೆದುಕೊಂಡಿದೆ. ಮದ್ದೂರು ತಾಲೂಕು ಚಂದಾಪುರ ಗ್ರಾಮದ ನಿವಾಸಿ ಕಾಂಗ್ರೆಸ್ ಕಾರ್ಯಕರ್ತ ಪುನೀತ್ ತಮ್ಮ ತಾಯಿ ಲಕ್ಷ್ಮಮ್ಮ ಹೆಸರಿನಲ್ಲಿ ಬಾರ್ ಮತ್ತು ರೆಸ್ಟೋರೆಂಟ್ ಅನ್ನ ತೆರೆಯೋದಕ್ಕೆ ಪರವಾನಗಿಯನ್ನ ಪಡೆಯೋದಕ್ಕೆ ಅಬಕಾರಿ ಇಲಾಖೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಿದ್ರು. ಆದಾಗ್ಯೂ ಕೂಡ ಇಲಾಖೆಯ ಅಧಿಕಾರಿಗಳು ಅನುಮತಿಯನ್ನ ಪಡೆದು ಅರ್ಜಿನ ಸಲ್ಲಿಸಲಿಲ್ಲ ಅನ್ನೋ ಕಾರಣದೊಂದಿಗೆ ಅರ್ಜಿಯನ್ನ ತಿರಸ್ಕಾರ ಮಾಡಿದ್ರು. ಅರ್ಜಿಯನ್ನ ಮತ್ತೆ ಸ್ವೀಕರಿಸಬಹುದು ಅನ್ನೋ ಆಸೆಯಿಂದ ಪುನೀತ್ ಖುದ್ದಾಗಿ ಅಬಕಾರಿ ಇಲಾಖೆಗೆ ತೆರಳಿ ತಮ್ಮ ಅರ್ಜಿಯನ್ನ ಪುನಃ ಸಲ್ಲಿಸಿದ್ರು. ಆದ್ರೆ ಈ ಬಾರಿ ಅಬಕಾರಿ ಇಲಾಖೆಯ ಮಂಡ್ಯ ಜಿಲ್ಲಾಧಿಕಾರಿ ರವಿಶಂಕರ್ ಮತ್ತು ಇನ್ಸ್ಪೆಕ್ಟರ್ ಶಿವಶಂಕರ್ ನಲವತ್ತು ಲಕ್ಷ ರೂಪಾಯಿ ಲಂಚವನ್ನ ನೀಡುವಂತೆ ಬೇಡಿಕೆ ಇಟ್ಟಿದ್ದಾರೆ ಅನ್ನೋ ಆರೋಪವನ್ನ ಪುನೀತ್ ಅವರು ಮಾಡಿದ್ದಾರೆ. ಇನ್ನು ಲಂಚವನ್ನ ನೀಡೋದಕ್ಕೆ ನಿರಾಕರಿಸಿದ ಪುನೀತ್ ಮೇಲೆ ಮೂವತ್ತು ಲಕ್ಷ ಬಳಿಕ ಇಪ್ಪತ್ತು ಲಕ್ಷ ರೂಪಾಯಿಗಳ ಲಂಚಕ್ಕಾಗಿ ಒತ್ತಡವನ್ನ ಹಾಕಲಾಗಿದೆ ಅಂತ ಪುನೀತ್ ಅವರು ತಮ್ಮ ದೂರಿನಲ್ಲಿ ಹೇಳಿದ್ದಾರೆ. ಇಷ್ಟಕ್ಕೂ ಲಂಚವನ್ನ ನೀಡೋದಕ್ಕೆ ಒಪ್ಪದಿರೋ ಕಾರಣ ತಮ್ಮ ಅರ್ಜಿಯನ್ನ ಮತ್ತೊಮ್ಮೆ ತಿರಸ್ಕಾರ ಮಾಡಲಾಗಿದೆ ಅಂತ ಪುನೀತ್ ಅವರು ತಿಳಿಸಿದ್ದಾರೆ. ಇನ್ನು ಲಂಚದ ಬೇಡಿಕೆಯಿಂದ ಬೇಸತ್ತ ಪುನೀತ್ ಅವರು ಮಂಡ್ಯ ಲೋಕಾಯುಕ್ತ ಕಚೇರಿಗೆ ದೂರನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಆಡಿಯೋ ಮತ್ತು ವಿಡಿಯೋ ಸಾಕ್ಷ್ಯಗಳನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಒದಗಿಸಿದ್ದು ತನಿಖೆಯನ್ನ ಆರಂಭಿಸಲಾಗಿದೆ. ಈ ಪ್ರಕರಣ ಜಿಲ್ಲೆಯಲ್ಲಿ ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಅಧಿಕಾರಿಗಳು ಸಾರ್ವಜನಿಕರಿಂದ ಲಂಚದ ಮೂಲಕ ಹಣವನ್ನ ಕೀಳೋದಕ್ಕೆ ಪ್ರಯತ್ನಿಸ್ತಾ ಇರೋದು ಅಸಹ್ಯಕರ ಬೆಳವಣಿಗೆ ಆಗಿದೆ. ನನಗೆ ನ್ಯಾಯ ಸಿಗುತ್ತೆ ಅಂತ ಕಾಯ್ತಾ ಇದ್ದೇನೆ. ರಾಜ್ಯದ ಎಲ್ಲ ಜನರು ನನಗೆ ಬೆಂಬಲನ ನೀಡ್ತಾ ಇದ್ದಾರೆ ಅಂತ ಪುನೀತ್ ಅವರು ತಿಳಿಸಿದ್ದಾರೆ. ಇದೀಗ ಅವರು ಲೋಕಾಯುಕ್ತದಿಂದ ಪೂರ್ಣವಾದ ತನಿಖೆಯನ್ನ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳುವಂತೆ ಮನವಿನ ಮಾಡಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ಈಗ ತನಿಖೆಯನ್ನ ಆರಂಭಿಸಿದ್ದು ಆರೋಪಿಗಳಿಗೆ ನ್ಯಾಯಾಲಯದ ಮುಂದೆ ಹಾಜರಾಗೋದಕ್ಕೆ ಸೂಚಿಸಲಾಗಿದೆ. ಸಾರ್ವಜನಿಕರಿಗೆ ಸತ್ಯತೆ ಬಯಲು ಮಾಡೋದಕ್ಕೆ ಲೋಕಾಯುಕ್ತರಿಂದ ತಕ್ಷಣವೇ ಸಂಪೂರ್ಣ ತನಿಖೆ ನಡೆಸಬೇಕು ಅಂತ ದೂರುದಾರರ ನಿರೀಕ್ಷೆಯಾಗಿದೆ.
ಸುಮ್ಮನೆ ಸ್ವಿಚ್ ಗಗನ್ ಫ್ಲೈಟ್ಗೆ ಹಾಕ್ಬಿಡ್ಬೇಕು.
ನಾನು ಕಾಲೇಜಲ್ಲೆಲ್ಲ ಇರ್ಬೇಕಾದ್ರೆ ಸ್ವಲ್ಪ ಫಿಲಮ್ ಲಿಂಕಿತ್ತು, ಫಿಲಮು ಆಮೇಲೆ ಸ್ವಲ್ಪ ಈ ಕಳ್ಳರು ಅದೆಲ್ಲ ಲಿಂಕಿತ್ತು.
ಹ್ಞೂ
ಹಾಗಾಗಿ ಮಂಡ್ಯ ಬೆಂಗಳೂರು ಬಿಟ್ಬಿಟ್ಟು ಬಂದ್ಬಿಟ್ಟೆ.
ಬೆಂಗಳೂರು ಒಳ್ಳೆ ಏರಿಯಾ ಸರ್.
ವಿಲ್ಸನ್ ಗಾರ್ಡನ್ನಾಗ
ನನಗೆ ಹ್ಞೂ ಏ ಪಾಪ ಅವ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲದೆ ಹೋದಂಗೆ ಆಯ್ತು ಅದಲ್ಲ.
ಒಂದು ಆಡುಗೋಡಿ.
ನಿಮ್ಮದು ನೀವು ಸ್ವಂತ ಇರೋದು ಈಗ ಬೆಂಗಳೂರಲ್ಲಿ ಪ್ರಾಪರಾ ಸರ್?
ಹ್ಞೂ ಇಲ್ಲ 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 ಇಲ್ಲ.
ರಾಮನಗರ.
ತಂದೆ ಪೊಲೀಸು, ತಂದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ರಿಟೈರ್ಡು.
ಹಾಂ ಹಾಂ ಹ್ಞೂ
ನಮ್ಮ ಚಿಕ್ಕಪ್ಪನ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ನಮ್ಮ ದೊಡ್ಡಪ್ಪ ಲೋಕಾಯುಕ್ತ ಇನ್ಸ್ಪೆಕ್ಟರ್ ರಿಟೈರ್ಡ್. ಪೊಲೀಸ್ ಫ್ಯಾಮಿಲಿ ನಂದು. ನಂದು ಆರನೇ ತಲೆ ಯೂನಿಫಾರ್ಮ್ ಇದ್ದಲ್ಲಿ.
ಹ್ಞೂ ಎಲ್ಲ ರಜಾ ಕೊಟ್ಟಿರೋದು, ರಜಾ ಕೊಟ್ಬಿಟ್ಟಿದ್ದೀರಾ?
ಹಾಂ, ಇಲ್ಲಿರೋದೇ ಇಬ್ಬರು ಪರ್ಮನೆಂಟಾಗಿ, ಕೃಪಾಶಂಕರು, ಚಂದ್ರು.
ಯಾರೋ ಕೃಪಾಶಂಕರ್ ಒಬ್ಬರು, ಚಂದ್ರ ಮಳವಳ್ಳಿಯಿಂದ.
ಹೌದು, ನಾನು ಪರ್ಮನೆಂಟ್ ಅಲ್ಲ.
ನೀವು
ಪರ್ಮನೆಂಟು ಪರ್ಮನೆಂಟು ಅಂತವ್ರೆ, ಅದು ಯಾವ ಪರ್ಮನೆಂಟ್ ಆಯ್ತು? ಆಟ ಆಡ್ತಾರೆ ಎಕ್ಸೈಸ್ ಮಾತ್ರ.
ಹಾಂ
ಎಮ್ ಎಲ್ ಎ ಸಾಹೇಬ್ರು ಭಾರಿ ಆಟ ಆಡ್ತಾರೆ ಎಮ್ ಎಲ್ ಎ.
ಯಾಕೆ ಸರ್ ಇನ್ನು ಮಾಡಿಕೊಟ್ಟಿಲ್ವಾ?
ಅವರು ನೋಡ್ತಾವ್ರೆ, ಇವ್ರು ನಮ್ಮ ಇಲಾಖೆ ಏನೆಲ್ಲ ಮಾಡ್ತಾರೆ, ಏನೆಲ್ಲ ಆಟ ಆಡ್ತಾರೆ ಅಂತ ನೋಡ್ತಾವ್ರೆ.
ಹ್ಞೂ
ದೂರದಿಂದ ಯಾರು ಆಟ ಆಡ್ತಾವ್ರೆ, ಹತ್ರದಿಂದ ಯಾರು ಆಟ ಆಡ್ತಾವ್ರೆ, ಒಳಗಡೆ ಇರೋರು ಏನು ಮಾಡ್ತಾವ್ರೆ ಎಲ್ಲ ನೋಡ್ತಾವ್ರೆ. ನೋಡಿ, ತಹಸೀಲ್ದಾರ್ಗಿಂತ ನಮ್ಮ ಇಲಾಖೆ ಏನು ದೊಡ್ಡದೇನಲ್ಲ,
ಹೌದು, ನಿಮ್ಮ ಇಲಾಖೆ ದೊಡ್ಡದಲ್ಲ ತಹಸೀಲ್ದಾರ್ ಏನೇ
ಯಾವುದು ದೊಡ್ಡದಲ್ಲ. ಇವಾಗ ಕೂತಿರೋ ತಹಸೀಲ್ದಾರರು ಕೂಡ ಅದೇ ಅವ್ರ ಹಿಂದೆ ಒಬ್ರು ಬಂದರು ರಿಪೋರ್ಟ್ ಮಾಡೋ ಸೋಮಶೇಖರ್ ಹೊಂಟೋದ್ರು.
ಸೋಮಶೇಖರ್. ಹಾಂ ಹೊಂಟೋದ್ರು,
ಅವರು ಅವರು ಹೋಗಿ ಕೇಳ್ಕೊಂಡಿದ್ದಕ್ಕೆ ಬಿಟ್ಟಿದ್ದು.
ಕೋಲಾರಕ್ಕೆ ಹೋದ್ರು ಅವರು.
ಹ್ಮ್ ನಾಲ್ಕೈದು ತಿಂಗಳು ಸಾರ್ ಅಂತ ಅಂದಕ್ಕೆ ಬಿಟ್ಟಿದ್ದು.
ಹ್ಞೂ
ಆಮೇಲೆ ಅವರು ಹೇಳ್ದಿರ ಬಂದ್ರಂತೆ, ಹೇಳ್ದಿರ ಬಂದವ್ರೆ, ರಿಪೋರ್ಟ್ ಮಾಡಕ್ಕೆ ಗೊತ್ತಿಲ್ಲ.
ಇವಾಗ ಬಂದಿರೋರು ಸ್ಮಿತಾ ಅವರು ಕನಕಪುರದಲ್ಲಿದ್ದರು.
ಇವಾಗ ಬಂದಿರೋರು ಸ್ಮಿತಾ ಅಂತ. ಹಾಂ, ಅವರು ಇವ್ರು ಹಾಕ್ಸ್ಕೊಂಡಿರೋ ಹಾಂ ಸಿ ಎಮ್ ಕ್ಯಾಂಡಿಡೇಟ್ ಅಂತೆ ಒಬ್ರು ರಿಪೋರ್ಟ್ ಮಾಡ್ಕೊಟ್ಟಿರೋದು ಅವರು.
ಹ್ಞೂ ಹ್ಞೂ ಒಳ್ಳೆ ಮೇಡಮ್.
ಅವ್ರನ್ನೇ ಬಿಟ್ಟು ಇದು ಮಾಡಿಲ್ಲ ಅಂದ್ರೆ ನಮ್ಮನ್ನು ಬಿಡ್ತಾರ? ನಮ್ಮ ಉದ್ಧಾರ ತಿಳ್ಕೊಬೇಕು ಕೆಲವೊಂದ್ಸತಿ.
ಹೌದು, ಅವರು ಏನು ಇಲ್ಲಿ ಏನಾಗಿತ್ತು ಅಂತಂದರೆ ಸರ್, ಅವರು ಎಮ್ ಎಲ್ ಎ ಸಾಹೇಬರು ಮಾಡ್ತಾ ಇರೋದು ಒಳ್ಳೇದು ಅನ್ಕೋಬೇಕು ಈ ತಹಸೀಲ್ದಾರ್ ಇಲಾಖೆಯಲ್ಲಿ.
ಹ್ಮ್
I appreciated.
hmm ಹ್ಮ್
ಯಾಕೆ ಅಂತಂತಂದರೆ ಒಂದು ಈ ಹಿಂದೆ ಏನಿತ್ತು ಅಂತಂತಂದರೆ ಒಂದು ಖಾತೆ ಮಾಡಿಸ್ಕೋಬೇಕು ಅಂತಂತಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ
ಹ್ಮ್ ಆಮೇಲೆ ಸರ್ವಿಸ್ ಮೋಟೋ ಇದೆ ಅವ್ರಿಗೆ, ಸರ್ವಿಸ್ ಮೋಟೋ ಇದೆ.
ಹ್ಞೂ ನಮ್ಮ ಸಾಹೇಬ್ರಿಗೆ ಸರ್ವೀಸಲ್ಲಿ ಯಾರು ಒಯ್ತಾರೆ ಅಂತಂತಂದರೆ ರೆಡಿ ಅಂತಂತಾರೆ, ರೆಡಿ ಮಾಡಿ ಕಳಿಸ್ಬೇಕು.
ಹಾ, ಹೌದು.
ಆ ಗತ್ತು ಐತೆ.
ಹ್ಞೂ ಏ ಇಲ್ಲ ಪಾಪ.
ಅಲ್ಲ, ಒಳ್ಳೆತನನೂ ಐತೆ, ಗತ್ತು ಐತೆ, ರಫು.
ಹ್ಞೂ ಹ್ಞೂ
ನೋಡಿ, ಇಷ್ಟು ಹನ್ನೆರಡು ಗಂಟೆ ಆದರೆ ಯಾರೂ ಬರಲ್ಲ, ಏನು ಮಾಡ್ತೀರಾ? ಹ್ಞೂ.
ನೀವು ಸ್ಟೆಪ್ ತಗೋಬೇಕು ಸರ್.
ಏನು step?
Show cause notice issue ಮಾಡಬೇಕು, ಹತ್ತುವರೆ ಅಷ್ಟರಲ್ಲಿ ಇರಬೇಕು ಅಂತ.
<laughs> ಎರಡೇ ದಿವಸಕ್ಕೆ ಮೈಸೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು, ಅಲ್ಲ ಡೆಪ್ಟೇಷನ್ ಮಾಡಿಸ್ಕೊಂಡು ಹೋಗ್ತಾರೆ. ಆಮೇಲೆ ನಾನೇ ಟೈಟ್ ಮಾಡ್ಬೇಕು, ತೊಂದರೆ ಐತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.